ಜಾನಕಿ, ಏ ಜಾನಕಿ.
ಅಯ್ಯೋ, ಎಷ್ಟೊಂದು ನರ್ಚ್ತೀರಾ, ತಡೀರಿ ಬಂದೆ. ಜಾನಕಿ ಜಾನಕಿ ಜಾನಕಿ. ಅಯ್ಯೋ ಮರಯ, ಏನ್ ಅಷ್ಟೊಂದು ಬಡ್ಕೋತಾ ಇದೆಯಾ ಜಾನಕಿ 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 ಅಂತ? ನನ್ಗೇನ್ ಕಿವಿ ಕೇಳಿಸಲ್ವಾ? ಒಂದ್ಸತಿ ಕರೆದ್ರೆ ನಾನೇನ್ ಬರಲ್ಲ ಅಂತೀನಾ? ಏನ್ ಹೇಳಿ ಇವಾಗ?
ಏ, ಇವತ್ತು ನನ್ನ ಸ್ಕೂಲ್ ಫ್ರೆಂಡ್ಸ್ ಬರ್ತಾರೆ. ನೀನು ಅವ್ರಿಗೆಲ್ಲ ಇವತ್ತು ಮಟನ್ ಸಾರು, ಚಿಕನ್ ಚಾಪ್ಸು ಮತ್ತು ಮುದ್ದೆ ಮಾಡಿಬಿಡು. ನಾನು ತಂದ್ಕೊಡ್ತೀನಿ ಈಗ ಹೋಗಿ. ನೀನು ಎಲ್ಲದಕ್ಕೂ ರೆಡಿ ಮಾಡ್ಕೊ.
ಏನು, ನಿನ್ ಫ್ರೆಂಡ್ಸ್ಗೆ ಮಟನು ಚಿಕನು ಮಾಡಕ್ ಮಾಡ್ಕೊಡ್ಬೇಕಾ ನಾನು? ನಾನು ಇನ್ನೂ ಏನ್ ಹದಿನೆಂಟು ವರ್ಷದಳು, ಈಗ ಮದುವೆ ಆಗ್ಬಿಟ್ಟು ಬಂದಿದ್ದೀನಿ. ನಿನ್ ಫ್ರೆಂಡ್ಸ್ ಬರ್ತಾರೆ, ನಿನಗೆ ಮಟನು ಚಿಕನು ಮಾಡ್ಕೊಡ್ತೀನಿ ತಡಿ. ಆಗಲ್ಲ ಮರೆಯ, ಅದೆಲ್ಲ ನನ್ನ ಕೈಲಿ ಆಗೋದಿಲ್ಲ. ಬೇಕು ಅಂದ್ರೆ ನಿನ್ ಸೊಸೆ ಊರಿಗೆ ಹೋಗೋಳೆ, ಅವಳು ಕರ್ಕ ಬಂದು ಮಾಡಿಸ್ಕೊ. ನನ್ನ ಕೈಲಂತೂ ಆಗಲ್ಲ.
ಅಯ್ಯೋ ದಡುಗ್ಲಿ ದಿಮ್ಮಿ, ನಾನು ಸೊಸೆ ಇದ್ದಿದ್ರೆ ನಿನ್ನ ಹತ್ರ ಯಾಕೆ ಕೇಳ್ತಾ ಇದ್ದೆ? ಅವಳ ತಾನೇ ಮಾಡಿಸ್ಕೊತಾ ಇದ್ದೆ. ಪಾಪ ಹುಡುಗಿ, ನಾನು ಏನು ಕೇಳಿದ್ರು ಇಲ್ಲ ಅನ್ನಲ್ಲ, ಮಾಡ್ಕೊಡ್ತೈತೆ. ಏನ್ ನಿನ್ನಂಗ?
ಆ ಅಪ್ಪ, ನಾನು ನಿಂಗೇನು ಮಾಡ್ಕೊಟ್ಟೇ ಇಲ್ಲ. ಮದ್ವೆ ಆಗಿ ಇಷ್ಟು ವರ್ಷ ಆದ್ರೂ ಪಾಪ ಸೊಸೆನೇ ತಂದು ತಂದು ಮಾಡಿ ಮಾಡಿ ಕೊಡ್ತಾಳೆ ನಿನ್ಗೆ, ಅಲ್ವಾ?
ಏಯ್ ಹೋಗೋಗು, ಏನಾದ್ರು ಹೇಳಿದ್ರೆ ರಾಗ ಹೇಳ್ಕೊಂಡು ಬಂದ್ಬಿಡ್ತಾಳೆ, ನಂಗೆ ಅದಾಗಲ್ಲ ಇದಾಗಲ್ಲ ಅನ್ಕೊಂಡು. ಹೋಗೆ ಒಂದ್ ಸ್ವಲ್ಪ ಮಾಡ್ಕೊ, ಏನಾಗಲ್ಲ ಇವತ್ತು ಒಂದಿನ.
ಜಾನ್ಕಕ್ಕ, ಜಾನ್ಕಕ್ಕ.
ಓ, ಇವಳೊಬ್ಳು ಬಂದ್ಲಪ್ಪ ಇವಾಗ, ಇವಳು ಸಂಗಾತಿ. ಮಟನ್ ಚಿಕನ್ ಇರ್ಲಿ, ಅನ್ನನೂ ಮಾಡಾಕಲ್ಲ. ಈಗ ಇವಳು ಬಂದ್ರೆ ಮಾತಾಡ್ಕೊಂಡು ಕುಂತ್ಕೊಂಡ್ಬಿಡ್ತಾಳೆ.
ಏ ಸವಿತಾ, ಬಾ ಒಳಗೆ. ಬಾಗ್ಲಲ್ಲಿ ನಿಂತ್ಕೊಂಡು ಹಚ್ಕೊಂತ ಇದ್ಯಾ? ಒಳಗೆ ಇದ್ದೀನಿ ಬಾ. ಓ ಅಕ್ಕ, ಇಲ್ಲೇ ಇದೆಯಾ? ಒಂದತ್ರ ಏನು ಹೋಗ್ಲಿಲ್ವಾ ಇವತ್ತು? ಏ ಇಲ್ಲ ಕಣೆ, ಹೋಗ್ಲೇ ಇಲ್ಲ. ಮನೇಲೇ ಕೆಲಸ ಆಗ್ಬಿಡ್ತು, ಆ ಕಡೆ ಹೋಗಿಲ್ಲ. ಸಂಜೆ ಮೇಲೆ ಹೋಗ್ಬೇಕು.
ಆ ಅವಳೆಲ್ಲ ಹೋಗ್ತಾಳೆ? ಆ ತಿಂದು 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 ದಡ್ಮೆ ಆಗಿ ಎಮ್ಮೆ ಆದಂಗೆ ಆಗಾಳೆ. ಒಂಚೂರು ಮೈ ಕರಗ್ಸನ, ಗದ್ದೆಲ್ ಹೋಗಿ ಕೆಲಸ ಮಾಡೋಣ, ಅವೆಲ್ಲ ಇಲ್ಲ ಅವಳಿಗೆ. ತಿನ್ನು, ಉಣ್ಣು, ಮಲ್ಗು ಅಷ್ಟೇ.
ಏನು, ನನ್ನ ಎಮ್ಮೆ ಅಂತ ಇದ್ದೀರಾ ನೀವಿನ್ನೇನು? ನೀವು ಹಂದಿನೇ. ಹೋಗಿ ಹೋಗಿ ಕೆಲಸ ನೋಡೋಗಿ.
ಹಾ ಹೋಗ್ತೀನಿ ಬಿಡು, ಇನ್ನು ಇಲ್ಲ ಕುತ್ಕೊಂಡು ಇನ್ನೇನ್ ಮಾಡ್ಲಿ?
ಅದೇ ಹೇಳ್ದಲ್ಲ, ನಿನ್ ಫ್ರೆಂಡ್ಸ್ ಬರ್ತಾರೆ, ಮಟನ್ ಚಿಕನ್ ಮಾಡು ಅಂತ. ನನ್ ಕೈಲಿ ಮಾಡಕ್ಕಾಗಲ್ಲ, ನೀನ್ ತರಬೇಡ. ಅಷ್ಟೊಂದು ಕೊಡ್ಸಂಗಿದ್ರೆ ಹೋಟ್ಲಿಗೆ ಹೋಗಿ ಕರ್ಕೊಂಡು ಹೋಗಿ ಕೊಡ್ಸ್, ತಿನ್ಸ್ ಕಳ್ಸೋಗು.
ಹಾ ಹಾ ಇವಾಗ ನಿಂಗೆ ಟೈಮ್ ಬಂದೈತಿ, ನನಗೆ ಟೈಮ್ ಬತ್ತೈತೆ, ಆಗ ನಾನು ಹಿಂಗೆ ಅಂತೀನಿ, ಮಾಡ್ ಮಾಡು. ನಾನೀಗ ಹೋಗ್ತೀನಿ.
ಹೇಳವ ಸವಿತಾ, ನಮ್ಮ ಮನೆಯವನ್ ಕೊಟ್ಟೆ ಜಗಳ ಆಡ್ಕೊಂಡು ನೀನ್ ಯಾಕೆ ಬಂದಿದ್ಯಾ ಅಂತ ಕೇಳದೆ ಮರ್ತ್ಬಿಟ್ಟೆ. ಹೇಳವ. ಏನಿಲ್ಲ ಸವಿತಕ್ಕ, ದೀಪಾವಳಿ ಹಬ್ಬ ಹತ್ರ ಬಂತಲ್ಲ, ಸಿಟಿಗೆ ಹೋಗಿ ಒಂದು ಸೀರೆ ತಗೊಂಬರೋಣ ಚೆನ್ನಾಗಿರೋದು. ಬಾ, ನೀನು ಚೆನ್ನಾಗಿ ಸೆಲೆಕ್ಟ್ ಮಾಡ್ತೀಯ, ನನ್ಗೆ ಅಷ್ಟೊಂದು ಚೆನ್ನಾಗಿ ಗೊತ್ತಾಗಲ್ಲ, ಅದಕ್ಕೆ ನೀನು ಕರಿಯೋಣ ಅಂತ ಬಂದೆ. ದೀಪಾವಳಿ ಹಬ್ಬಕ್ಕ ಇನ್ನೂ ಒಂದು ವಾರ ಆಯ್ತಲ್ಲ ಮರಗಿತಿ, ಇಷ್ಟು ಬೇಗ ಹೋಗಿ ತಗೊಬರ್ಬೇಕಾ? ದೀಪಾವಳಿ ನಾಳೆ ಅನ್ನಂಗೆ ಹೋಗಿ ತಂದ್ರೆ ಆಯ್ತು ಬಿಡು. ಅಯ್ಯೋ ಬೇಡಕ್ಕ, ದೀಪಾವಳಿ ಹಬ್ಬ ಅನ್ನಂಗೆ ಇನ್ನೊಂದ್ ದಿನ ತಂದ್ರೆ ಆಮೇಲೆ ಬ್ಲೌಸ್ ಅವಳು ಕೊಟ್ಟು ಒಲೆಯವಳಿಗೆ ಅವಳು ಹೊಳ್ದಿ ಕೊಡೋಷ್ಟರಲ್ಲಿ ಮುಂದಿನ ವರ್ಷ ದೀಪಾವಳಿ ಹಬ್ಬನೇ ಬಂದ್ಬಿಡುತ್ತೆ. ಈಗ ಹೋಗಿ ತಗೊಂಡ್ ಬಂದ್ರೆ ಇವತ್ತು ಕೊಟ್ರೆ ಏನೋ ಪೂಸಿ ಹೊಡ್ದು ಹಬ್ಬದ ದಿನ ಇಸ್ಕೊಬೋದು. ಹಂಗಂತೀಯಾ? ಆ, ಸರಿ ತಕ, ಹೋಗೋಣ ಅಂತೆ. ಹಾಂ, ನಾನು ಒಂದು ಜೋಡು ಚಪ್ಪಲ್ ತಗೋಬೇಕು.
ನಡಿ ಆಯ್ತು, ಸಂಜೆ ಹೋಗ್ಬಿಟ್ಟು ಬರೋಣಂತೆ. ಯಾಕಕ್ಕ ನೀನ್ ಸೀರೆ ತಗೊಳ್ಳೋದಿಲ್ವೇನೋ ದೀಪಾವಳಿ ಹಬ್ಬಕ್ಕೆ? ನಾನು ಸೀರೆನಾ? ನಮ್ಮ ಮನೆಯವನು ಟೀ ಪುಡಿ ಕಾಸು ಕೊಡು ಅಂದ್ರೆ ಕೊಡೋದಿಲ್ಲ, ಇನ್ ಸೀರೆ ಕಾಸು ಕೊಡ್ತಾನೇನವ? ಅಯ್ಯೋ, ಅವ್ನು ಯಾವಾಗ ಕೊಡ್ತಾನೋ ಅವ್ನು, ನಾನು ಯಾವಾಗ ಸೀರೆ ತಗೊಂಡು. ಚಪ್ಪಲೆಲ್ಲ ಕಿತ್ತೋಗವೆ ಆಲೆ, ಎರಡು ವರ್ಷ ಮೂರು ವರ್ಷದ ಮೇಲೆ ಆಯ್ತು ಚಪ್ಪಲಿ ತಗೊಂಡು, ಅದನ್ನೇ ಇನ್ನೂ ನಾನು ತಗೊಳಕ್ಕಾಗಿಲ್ಲ, ಇನ್ ಸೀರೆಗೋಯ್ತು. ನಮ್ಮ ಮನೆಯವನು ನಿಮ್ಮ ಯಜಮಾನ್ರಿಗಿಂತ ಹೆಚ್ಚು. ಅವನೊಂದು ವರ್ಷಕ್ಕೆಲ್ಲ ನನ್ನ ಮದುವೆ ಆಗಿ ಇಷ್ಟು ವರ್ಷದ ತನಕ ಸೀರೆ ತಕೊಂತ ನೂರು ರೂಪಾಯಿನೂ ಕೊಟ್ಟಿಲ್ಲ. ಆದ್ರೂ ನೋಡಿ, ನಾನು ಎಲ್ಲ ಹಬ್ಬಕ್ಕೂ ಸೀರೆ ತಗೊಳಲ್ವಾ? ಹ್ಞೂ ಕಣೆ, ನಾನು ಅದನ್ನೇ ಯೋಚನೆ ಮಾಡ್ತಾ ಇರ್ತೀನಿ. ಆ, ನನ್ ಗಂಡನ್ಗಿಂತ ನೀನ್ ನಿನ್ ಗಂಡ ಇನ್ನೂ ದೊಡ್ಡ ಎಣ್ಣೆ ಪಾರ್ಟಿ. ಅದ್ ಹೆಂಗ್ ನೀನ್ ಎಲ್ಲ ಹಬ್ಬಕ್ಕೂ ಸೀರೆ ತಗೋತೀಯಾ, ಯಾವ ಕೂಲಿಗೆ ಹೋಗಲ್ಲ ಕಂಬಳಕ್ಕೂ ಹೋಗಲ್ಲ ಅಂತ ಯೋಚಿಸ್ತಾ ಇರ್ತೀನಿ. ಅದ್ ಹೆಂಗ್ ಮಾಡ್ತಿ ಮರಾಗಿತಿ ನೀನು? ಏನ್ ನಿಮ್ಮ ಅಪ್ಪ ಅವನ ಮನೆ ಕಡೆನೂ ಏನ್ ಅಷ್ಟೊಂದು ಜೋರಾಗಿಲ್ಲ, ಅದೇನ್ ಮಾಡ್ತಿ ನಂಗೂ ಹೊಸಿ ಹೇಳೆ. <laughs> ಅಕ್ಕ, ಅದಾ ನಮ್ಮ ಮನೆಯವನು ಕುಡ್ಕೊಂಡಿರ್ ಬಂದಿರ್ತಾನಲ್ಲ, ಆಗ ಅವನ ಜೋಬಲ್ಲಿ ಎಷ್ಟಿದೆ ದುಡ್ಡು ಅನ್ನೋದೇ ಮರ್ತು ಬಿಟ್ಟಿರ್ತಾನೆ. ಅದ್ರಲ್ಲೇ ನಾನು ಅವಾಗ ಅವಾಗ ನೂರು ಇನ್ನೂರು ಐವತ್ತು ಹಿಂಗೆ ಎತ್ತಿ ಎತ್ತಿ ಇಟ್ಕೊಂಡು ಅದರಲ್ಲೇ ಸೀರೆ ತಕೊಂತ ಇರ್ತೀನಿ. ಹಾ, ಭಾಳ ಚಾಲಾಕಿದ್ಯಾ ನೀನು. ಹಾ, ನಾನು ಮೊದಲು ಹಿಂಗೆ ಮಾಡ್ತಾ ಇದ್ದೆ. ಆ ವಿಷಯ ಗೊತ್ತಾಗಿದ್ದೋ ಗೊತ್ತಾಗಿದ್ದೋ ನಮ್ಮ ಮನೆಯವನ್ಗೆ, ಅವ್ನು ಎಷ್ಟು ದುಡ್ಡು ಕುಡಿಬೇಕೋ ಅಷ್ಟು ದುಡ್ಡನ್ನ ಮಾತ್ರ ತಗೊಂಡು ಮಾತ್ರ ಹೋಯ್ತಾನೆ ಬಾರ್ ಕಡಿಕೆ. ಇನ್ ಮಿಕ್ಕಿದ್ನ ಇಲ್ಲೇ ಎಲ್ಲೆಲ್ಲ ಬಚ್ಚಿಟ್ಬಿಟ್ಟು ಹೋಯ್ತಾನೆ, ದಿನಕ್ಕೊಂದೊಂದು ಜಾಗದಲ್ಲಿ ಬಚ್ಚಿಟ್ಬಿಟ್ಟು ಹೋಯ್ತಾನೆ. ಅದೇನ್ ಮಾಡೋದು ಕಂಡಿಡಿಯೋಕೆ ಆಗಲ್ಲ ಅನ್ಕೋ. ಹಿಂಗ್ ಮಾಡ್ತಾನೆ ಕಣೆ ಮರಗಿತಿ, ನನಗೂ ಏನಾದ್ರು ಪ್ಲಾನ್ ಹೇಳ್ಕೊಡೆ. ಅವನು ಬೇರೆದ್ಕೆ ಖರ್ಚು ಮಾಡಿದ್ರೆ ಏನು ಬೇಜಾರಿಲ್ಲ, ಅವ್ನು ದುಡ್ದಿದ್ದೆಲ್ಲ ಬರೀ ಕುಡಿಯೋಕೆ ಹಾಕ್ತಾನೆ. ನೋಡು, ಈಗ ಹೋಗೋನೆ ಆಚೆಗೆ, ಅದ್ಯಾರೋ ಫ್ರೆಂಡ್ಸ್ ಬರ್ತಾರಂತೆ. ಇವತ್ತಿಲ್ಲ ಅಂದ್ರೂ ಎರಡ್ ಸಾವಿರ ರೂಪಾಯಿ ತನಕ ಖರ್ಚು ಮಾಡಿ ಕಂಟು ಪೂರ್ತಿ ಕುಡ್ಕೊಂಡು ಬಂದು ಮಲಿಕತಾನೆ. ಅಯ್ಯೋ ಅದಕ್ಕೇನಕ್ಕ, ನಂತ ಬೇಜಾನ್ ಪ್ಲಾನ್ಗಳವೆ, ಹೇಳ್ತೀನಿ ಕೇಳ್ಕೊ. ಸಾಮಾನ್ ತರಕ್ ಹೋಯ್ತೀಯಲ್ಲ, ಆಗ ನಿಮ್ಮ ಯಜಮಾನ್ರ ಹತ್ರ ಜಾಸ್ತಿ ದುಡ್ಡು ಇಸ್ಕೊ. ನೀನ್ ಬರೀ ಅರ್ಧ ಅರ್ಧ ಕೆ ಜಿ ಕಾಲ್ ಕಾಲ್ ಕೆ ಜಿ ತಗೋ. ಒಂದ್ ಕೆ ಜಿ ತಗೊಳ್ಳೋದು ಅರ್ಧ ಕೆ ಜಿ, ಅರ್ಧ ಕೆ ಜಿ ತಗೊಳ್ಳೋದು ಕಾಲ್ ಕೆ ಜಿ ಹಿಂಗ್ ತಗೋ. ಮಿಕ್ಕಿದ ದುಡ್ಡು ಇಟ್ಕೋ. ಆಮೇಲೆ ನಿನ್ ಗಂಡ ಕೇಳಿದ್ರೆ ಸಾಮಾನ್ ರೇಟ್ ಎಲ್ಲ ಜಾಸ್ತಿ ಆಗಿದೆ ಅದು ಇದು ಅಂತ ಅಂದ್ಬಿಟ್ಟು ಹೇಳು, ಮಡ್ಕೋ ನೀನು ಸ್ವಲ್ಪ ದುಡ್ಡು. ಒಳ್ಳೆಲ್ಲೆಲ್ಲೆಲ್ಲೆ, ಬಾಳ ಇದೆಯಾ ಕಣೆ ನೀನು. ಬಾ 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 ಬಾ. ಸರಿ ಅಕ್ಕ, ಇವಾಗ ಏನು ಸಂಜೆ ಸೀರೆ ತರಕ್ ಹೋಗೋಣ, ಬತ್ತಿಯ ಬರಲ್ವಾ? ಏ ನಾನು ಬರೋದಿಲ್ಲ ಅಂತ ಹೇಳದ್ನಾ? ಬತ್ತೀನಿ ತಗೋ, ಇಬ್ರು ಹೋಗಿ. ಆ, ನೀನು ಸೀರೆ ತಗೋ ಈ ಸಲ, ನಾನು ಒಂದು ಚಂದಾಗಿರೋ ಚಪ್ಪಲಿ ತಗೊಂತೀನಿ. ನನ್ನ ಚಪ್ಪಲಿ ಎಲ್ಲ ಹರಿದೆ. ಮೊದಲೆಲ್ಲ ಚಪ್ಪಲಿ ಸವಿತಾನೆ ಇರಲಿಲ್ಲ, ಈಗಂತೂ ತಗೋ ಒಂದ್ ಚಂದ ಒಂದು ಆರು ತಿಂಗಳು ಬರಲ್ಲ, ಎಲ್ಲ ಕಿತ್ ಕಿತ್ತು ಹೋಗ್ತವೆ. ನಾನು ಹಂಗು ಪಿನ್ ಹಾಕೊಂಡು ಒಂದು ತಿಂಗಳಿಂದ ಬಳಸಿದ್ದೀನಿ. ಹೊಸವು ತಗೋಬೇಕು, ನಡಿ ಹೋಗಿ ತಗೊಂಬರೋಣ ಇವತ್ತು. ಹಾಂ ಸರಿ ಸರಿ, ನಾನು ಹೋಗಿ ಆ, ಮಧ್ಯಾಹ್ನಕ್ಕೆಲ್ಲ ಅಡುಗೆ ಮಾಡಿ ಇಟ್ಬರ್ತೀನಿ ನಮ್ಮ ಅತ್ತೆಗೆ. ನೀನು ಅಷ್ಟರಲ್ಲಿ ರೆಡಿಯಾಗಿರು, ನಾ ಒಟ್ಟಿಗೆ ಹೋಗೋಣ. ಒಂದು ಮೂರು ಗಂಟೆ ನಾಲ್ಕು ಗಂಟೆ ಹಂಗೆ. ಮೂರು ಗಂಟೆ ನಾಲ್ಕು ಗಂಟೆ ಹಂಗೆ ಯಾಕೆ, ಈಗಲೇ ಹೋಗ್ಬಿಡೋಣ ನಡಿ. ಒಂದು ಹನ್ನೊಂದು ಗಂಟೆ ಹಂಗೆ, ಹನ್ನೊಂದು ಗಂಟೆಗೆ ಹೋಗಿ ಒಂದು ಆರು ಗಂಟೆ ಹಂಗೆ ಬಂದ್ರಾಯ್ತು. ಅಯ್ಯೋ ಆಗಲ್ಲ ಅಕ್ಕ, ನಮ್ಮ ಅತ್ತೆ ಇದ್ದಾಳಲ್ಲ ಆ ಭದ್ರಕಾಳಿ, ಹಂಗೆ ಅಡುಗೆ ಮಾಡದೆ ಬಂದ್ಬಿಟ್ರೆ ನಿನ್ನೆ ದಿನದ ಸಾಂಬಾರು ಐತೆ ಅನ್ನ ಮಾಡ್ಕೊಂಡು ತಿನ್ನಿ ಅಂದ್ಬಿಟ್ಟು ಬಂದ್ಬಿಟ್ರೆ ಮುಗೀತ್ ಕತೆ. ಊರು ತುಂಬ ಬಾಯ್ ಮಾಡ್ಕೊಂಡು ಹೇಳ್ಕೊಂಡ್ ಬಂದ್ಬಿಡ್ತಾಳೆ, ನನ್ನ ನನ್ನ ಸೊಸೆ ಊರು ಸುತ್ತಕ್ಕೆ ಹೋಗೋಳೆ ಅಡುಗೆ ಮಾಡಿದೆ ಅಂತ ಅಂದ್ಬಿಟ್ಟು. ನಾನು ಅಡುಗೆ ಮಾಡಿ ಅವಳಿಗಿಟ್ಟು ಅವಳಿಗೆ ತಿನ್ನಿಸಿ ಅವಳು ಮಲಿಕೊಂಡ ಮೇಲೆ ಬರ್ತೀನಿ.
ಓ, ಏನ್ ಎಳೆ ಮಗ ನೋಡಿ ಮತ್ತೆ ಬಾಯಿ ಒಂದ್ ನಿಪ್ಪಲ್ಲಿಟ್ಟಿ ಹಾಡೇ ಜೋಗುಳ ಹಾಡ್ಸಿ ಮಲಗಿಸಿ ಬರಬೇಕು. ಆಹಾ, ನೀನು ನಿಮ್ಮತ್ತೇನೋ. ಅಯ್ಯೋ, ಇನ್ನೇನ್ ಮಾಡಕ್ಕಾಯ್ತದ ಬಿಡಕ್ಕ, ಮಾಡಿಟ್ಟು ಬರ್ತೀನಂತೆ, ಹೋಗೋಣ, ರೆಡಿಯಾಗಿರು. ಹಾ ಸರಿ ಸರಿ ಆಯ್ತು, ಬೇಗ ಬಾ. ಹಾ ಸರಿ ಸರಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.